ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲವ್ ಗುರು ಮುಲ್ಬಾಗಲ್ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆದರ್ಶ ಪ್ರೌಢಶಾಲೆ ರಾಯಲಮಾನ ದಿನ್ನೆ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಸಾಮಗ್ರಿಗಳು ವಿತರಣೆ ಮಾಡಿದ್ದಾರೆ. ಗುಂಕಲ್ ಗ್ರಾಮ ಪಂಚಾಯತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ನಯಾಸ್ ಪಾಷರವರು ಮತ್ತು ಅಯಾಜ್ರವರು ಮತ್ತು ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರು ಹುಸೇನ್ ರವರು, ಈ ಶಾಲೆಯ ಮುಖ್ಯ ಸಂಸ್ಥಾಪಕರು ರಾಮರೆಡ್ಡಿ ಅವರು ಮತ್ತು ಎಂ ಐ ಟಿ ಭವನ್ ನಿತಿನ್ ಕುಮಾರ್, ಹುಸೇನ್ ಮಾಮೂರವರು ಹಾಗೂ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರು, ಸ್ನೇಹಿತರು ಭಾಗಿಯಾಗಿದ್ದರು.
ಈ ಒಂದು ಕನ್ನಡ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಸದಸ್ಯರಿಗೂ ಎಲ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಧ್ವನಿವರ್ಧಕದವರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಎಲ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ಒಂದು ಕನ್ನಡ ಒಂದು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ, ಜಿಲ್ಲಾದ್ಯಂತ ಮತ್ತು ನಮ್ಮ ಗ್ರಾಮಗಳಲ್ಲಿ, ಇದು ಗಡಿನಾಡು ಪ್ರದೇಶ, ಈ ಗಡಿನಾಡಿನಲ್ಲಿ ಈ ಕನ್ನಡ ಕಾರ್ಯಕ್ರಮವನ್ನ ವೃದ್ಧಿಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಕಾಯ ವಾಚ ಮನಸ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗೆ ಪ್ರತಿ ವರ್ಷ ಕೂಡ ಬಂದು ಮಕ್ಕಳಿಗೆ ಅವ್ರ ಕೈಲಾದಷ್ಟು ಒಂದು ವಿದ್ಯಾ ದಾನಕ್ಕೆ ಅನುಕೂಲವಾಗತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪದೇ ಪದೇ ಇದೇ ರೀತಿ ಮಾಡ್ಲಿ ಅಂತ ಹೇಳ್ಬಿಟ್ಟು ದೇವರನ್ನು ಕೋರ್ತಾ, ಅವರ ಸ್ವಾಗತವನ್ನು ಕೋರ್ತಾ ನನ್ನ ವಂದನೆಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ತಗೊಳ್ಳಿ ತಗೊಳ್ಳಿ.
ಹಾಂ ಹಾಂ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗ್ಬೇಕು ತಾಯೇ. ಓಕೆ ಓಕೆ ಓಕೆ. ಹಾಂ, ಏನಮ್ಮ? ಹಾಂ, ಧೈರ್ಯ ಧೈರ್ಯ ಬರಬೇಕು. ಎಕ್ಸಾಮ್ ಮಾಡಲ್ಲಾಗ್ಬೇಕು ನಿಮ್ಮ ಧೈರ್ಯಕ್ಕೆ.
ಚೆನ್ನಾಗಿ ಓದ್ಬೇಕು ಎಲ್ಲರೂ.
ಧೈರ್ಯದಿಂದ ಪರೀಕ್ಷೆ ಬರೀಬೇಕು. ನಿಮ್ಗೆ ಯಾವ ಪ್ರಶ್ನೆ ಚೆನ್ನಾಗಿ ಗೊತ್ತಿರುತ್ತೋ ಅದನ್ನು ಮೊದಲು ಬರೀರಿ. ಸರ್, ಇಲ್ಲಿ ಬನ್ನಿ. ಇಲ್ಲೇ ಕೊಡೋಣ, ಇರಿ. ಹಾಂ, ಬನ್ನಿ ಬನ್ನಿ. ಹಾಂ, ಓಕೆ. Thanks.
ಕೊಡಿ ಕೊಡಿ, ಒಬ್ಬೊಬ್ರು ಕೊಡಿ.
ಹಾಂ, ಅದು ಬರುತ್ತೆ. ನಿತಿನ್, ನಿತಿನ್ ಎಲ್ಲಪ್ಪ?
ಕೊಡೆ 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 ಕೊಡೆ.
ಎಲ್ಲ ಊಟ ಮಾಡ್ರಿ.
ನಿಂತ್ಕೊಳ್ಳಿ ಹೆಂಗ.
ಮಹೇಶ್ ಪಾಷ ಅವರು ಮಾತನಾಡಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಕಾರ್ಯಕ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಅಲ್ಲಿದೆ ನೋಡಿ ಚೇರ್.
ಏನು ನೀವು ಎಸ್ ಎಲ್ ಸಿ ಮಕ್ಕಳು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಿದ್ದೀರಾ, ಅದಕ್ಕೆ ಒಂದು ಚಿಕ್ಕ ಬಹುಮಾನ ಕೊಟ್ಟು ನಾವು ಎಕ್ಸಾಮ್ಗೆ ಹಾರಿಕೆ ಕೊಡೋಣ ಅಂತ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಶಾಲೆಯ ಸಂಸ್ಥಾಪಕರು ರಾಮರೆಡ್ಡಿ ಸರ್ ಅವರಿಗೆ, ಮತ್ತು ತಾಲೂಕು ಅಧ್ಯಕ್ಷರು ಹುಸೇನ್ ಸರ್ ಅವರಿಗೆ, ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ರಮೇಶ್ ಅಣ್ಣ ಅವರಿಗೆ, ಮತ್ತು ಹುಸೇನ್ ಮಾಮೂರ್ ಅವರು, ಎಮ್ ಐ ಟಿ ಕಂಪ್ಯೂಟರ್ ಅವರು, ಅಯಾಜ್ ಪಾಷಾ ಅವರು, ಅಫ್ಸರ್ ಪಾಷಾ ಅವರು, ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿಯವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಚೆನ್ನಾಗಿ ಓದಿ, ನೀವು ಚೆನ್ನಾಗಿ ಹೆಸರು ತಗೊಂಡು ಬನ್ನಿ. ನಮ್ಮ ಆರೈಕೆ ಇರುತ್ತೆ, ನಮ್ಮ ನಮ್ಮ ಸಪೋರ್ಟ್ ಇರುತ್ತೆ. ನೆಕ್ಸ್ಟು ಆದರ್ಶ ಹೈಸ್ಕೂಲ್ಗೆ ಒಂದು ಇತಿಹಾಸ ಇದೆ. ಇಲ್ಲಿ ಓದಿರೋದು ಓದಿರೋರು ಎಲ್ಲ ಒಳ್ಳೆ ಒಳ್ಳೆ ಆಫೀಸರ್ ಆಗಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಪಾಲಿಟಿಕ್ಸ್ನಲ್ಲಿದ್ದಾರೆ. ಉದಾಹರಣೆಗೆ ನಮ್ಮೂರೇ ನಾಲ್ಕು ಜನ ಇದ್ದಾರೆ, ನಾಲ್ಕು ಜನ ಮಕ್ಕಳು ಓದಿರೋವಂಥವ್ರು. ಒಂದು Atiq Pasha K S officer ಆಗಿದ್ದಾರೆ, ಏನೋ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಸಿ ಎಸ್ ಆಗಿದ್ದಾರೆ. ಇನ್ನೊಬ್ನು ಲಿಯಾಖತ್ ಅಂತ, ಅವನು ಇಂಜಿನಿಯರ್ ಆಗಿದ್ದಾನೆ ಲಿಯಾಖತ್. ಹ್ಞೂ ಇನ್ನೊಬ್ನು ನಮ್ಮ ಅಣ್ಣ, ಸ್ವಂತ ನಮ್ಮ ಅಣ್ಣ ಬಿ ಎಮ್ ಟಿ ಸಿ ಅಲ್ಲಿ ಟಿ ಸಿ ಆಗಿದ್ದಾರೆ. ಈಗೆಲ್ಲ ಚೆನ್ನಾಗಿ ಓದಿ ಒಳ್ಳೆ ಹೆಸರು ತಗೊಂಡು ಬರ್ತಾ ಇದ್ದೀರಾ. ಮಾತಾಡಕ್ಕೆ ಬರಲ್ಲ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು. ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಕ್ಷಮಿಸಿ. ಚೆನ್ನಾಗಿ ಓದಿ ನೀವು. ನೆಕ್ಸ್ಟು ಇನ್ನೊಂದು ಆಫರ್ ನಿಮಗೆ ಬೈಂಡು ಪೆನ್ನು ಎಕ್ಸಾಮ್ ಬರೀಲಿಕ್ಕೆ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಒಳ್ಳೆ ಮಾರ್ಕ್ಸ್ ತಗೊಂಡು ಬಂದರೆ ಒಳ್ಳೆ ಬಹುಮಾನ ಮತ್ತು ಸನ್ಮಾನನೂ ನಿಮ್ಗಿರುತ್ತೆ ನಮ್ಮ ಕಡೆಯಿಂದ. ಇಷ್ಟು ಇದೆಲ್ಲ ಮಾತಾಡೋಕ್ಕೆ ಅವಕಾಶ ಅವಕಾಶ ಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ಮತ್ತು ಶಾಲೆಯ ಸಿಬ್ಬಂದಿಯವರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಇದೇ ಶಾಲೆಯಲ್ಲಿ ಓದಿ ಉನ್ನತ ಅಧಿಕಾರಿಗಳಾಗಿದ್ದಾರೆ, I A S ಅಧಿಕಾರಿಗಳಾಗಿದ್ದಾರೆ. ಮತ್ತೆ ಇದೇ ನಾವು ಎರಡ್ ಸಾವಿರದ ಏಳು ಎಂಟರಲ್ಲಿ ಬಂದಾಗ ಗಡ್ಡೂರು ರಾಜೇಂದ್ರ ಅಂದ್ಬಿಟ್ಟು ಇಲ್ಲೇ ಆ ವೆಟರ್ನರಿ ಡಾಕ್ಟರ್ನು ಸಹ ಆಗಿದ್ದಾರೆ. ಈ ತರ ನಮ್ಮ ಶಾಲೆಯಲ್ಲಿ ನಮ್ಮ ಈ ಗಡಿ ಪ್ರದೇಶದಲ್ಲಿ ನಮ್ಮ ರಾಮರೆಡ್ಡಿ ಸರ್ ಅವರು ಅವ್ರು ನಾವು ತಿಳ್ಕೋಬೇಕು ಈ ಸಂದರ್ಭದಲ್ಲಿ. ಯಾಕಂದ್ರೆ ಎಷ್ಟೋ ಜನ ಕಿಲೋಮೀಟರ್ ನಾಲ್ಕೇ ನಾವು ಓದ್ತಾ ಇರೋ ಸಂದರ್ಭದಲ್ಲಿ ನಾಲ್ಕು ಜಾಗದಲ್ಲಿ ಮಾತ್ರ ಸ್ಕೂಲ್ಗಳಿತ್ತು.
ನಂಗ್ಲಿ ಮತ್ತೆ ಪಟ್ಮಿಟ್ಟೆ ಮತ್ತೆ ಬಿಟ್ರೆ ಮುಳಬಾಗಲ್ ಎರಡು ಕಾಲೇಜು, ಗುಂಡಪ್ಪ ಅದು ಮತ್ತೆ ಜೂನಿಯರ್ ಕಾಲೇಜುಗಳಿತ್ತು. ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿರೋದಕ್ಕೆ ಎಷ್ಟೋ ಜನ ಇಲ್ಲಿ ಮೇ ಉನ್ನತ ಅಧಿಕಾರಿಗಳಾಗಿ ಈ ಸಮಸ್ಯೆಗೆ ಒಳ್ಳೆ ಹೆಸರನ್ನು ತಂದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಇದೆಲ್ಲ ಮಾಡ್ಕೊಳ್ಬೇಕಾದ್ರೆ ಕಾರಣಕರ್ತರಾಗಿರುವಂತ ನಮ್ಮ ರಾಮದೇವರನ್ನ ಎಂದೆಂದಿಗೂ ನಾವು ಜೀವನದಲ್ಲಿ ಮರೆಯಲೇಬಾರದು ಅಂದ್ಬಿಟ್ಟು ಜೀವನದಲ್ಲೇ ನಿಮಗೂ ಭವಿಷ್ಯ ಕೊಟ್ಟಿದ್ದಾರೆ. ನಾವು ಇಲ್ಲಿ ಊರ ಇರಕ್ಕೆ ಉತ್ತಮ ಭವಿಷ್ಯ ನಿರ್ಮಿಸ್ಕೊಟ್ಟಿದ್ದಾರೆ ನಮ್ಗೆ. ಅವರು is a god, is ನಮ್ಗೆ ದೇವರ ಸಮಾನ, ಅವರು ನಮ್ಗೆ ತಂದೆ ಸಮಾನ ಅನ್ಕೋತೀವಿ ನಾವು. ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ಮೊಟ್ಟೆ ಮೊದಲು ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕೂತಿರುವ ಎಲ್ಲರಿಗೂ, ದೊಡ್ಡವ್ರಿಗೂ ಹಿರಿಯರಿಗೂ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ಇಲ್ಲಿ ನಾವು ಸೇರಿರುವ ಮುಖ್ಯ ಕಾರಣವೇನು ಅಂದರೆ, ಎಲ್ಲರೂ ಎಲ್ಲರೂ ಹೇಳಿದ್ದಾರೆ ಬೈಂಡ್ ಬೈಂಡು ಅಂತ. ಅದು ನಾವು ಒಂದು ಬೈಂಡು, ಎರಡು ಪೆನ್ನು ಎಲ್ಲನೂ ವಿತರಣೆ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಗುಮ್ಕಲ್ ಗುಮ್ಕಲ್ ಪಂಚಾಯತಿ ಕನ್ನಡ ರಕ್ಷಣಾ ವೇದಿಕೆ ಅವರನ್ನ ಅಧ್ಯಕ್ಷರು ನಯಾಸ್ ಪಾಷಾ ಅವರು ಸುಮಾರು ದಿನದಿಂದ ನಾವು ಸ್ಕೂಲಲ್ಲಿ ಕೊಡಬೇಕು, ಫಂಕ್ಷನ್ಸ್ ಮಾಡಬೇಕು ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಮೊನ್ನೆ ಒಂದ್ಸರಿ ಕಾಲ್ ಮಾಡಿಬಿಟ್ಟು ನಯಾಜ್ ಅಣ್ಣ ಅವರು ಈ ರೀತಿ ಆದರ್ಶ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಇದು ಬೈಂಡು ಮತ್ತು ಇದು ಕೊಡೋಣ ಅಂತ ನಮಗೆ ಕಾಲ್ ಮಾಡಿ ಹೇಳಿದ್ರು. ಸರಿ ಆಯ್ತಣ್ಣ, ನಿಮ್ಗೆ ಏನು ಮಾಡೋದು ಅದು ಮಾಡು, ನಾವು ನಿಮ್ಮ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಅವ್ರಿಗೆ ಹೇಳಿಬಿಟ್ಟು ಮೊನ್ನೆ ಎಲ್ಲ ಹೋಗಿ ಅವರು ಹುಸೇನ್ ತಾಲೂಕು ಅಧ್ಯಕ್ಷ ಅವರು ಹುಸೇನ್ ಸರ್ ಅವ್ರಿಗೆ ಅವ್ರಿಗೂ ಎಲ್ಲರಿಗೂ ಚರ್ಚೆ ಮಾಡಿ ಎಲ್ಲರಿಗೂ ರಾಮರೆಡ್ಡಿ ರಾಮರೆಡ್ಡಿ ಅಣ್ಣ ಅವ್ರಿಗೆ ಚರ್ಚೆ ಮಾಡಿ ಎಲ್ಲರೂ ಹೋಗಿ ನಿಮ್ಮ ಬಾಯಿಂಡ್ ತೊಗೊಂಡು ಬಂದು ನಿಮ್ಮ ಎಲ್ಲರಿಗೂ ಎಲ್ಲರಿಗೂ ನಿಮ್ಗೆ ಕೊಟ್ ಕೊಡಬೇಕು ಅಂತ ಎಲ್ಲರೂ ಅಂದ್ಕೊಂಡು ಬಂದಿದ್ದೀವಿ. ಮತ್ತು ಇದು ಬೈಂಡೇ ಅಲ್ಲ, ನಿಮಗೆ ಬೈಂಡ್ ಕೊಡೋದೇ ಅಲ್ಲ, ನೀವು ಎಲ್ಲ ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಚೆನ್ನಾಗಿ ರೀತಿಯಲ್ಲಿ ಓದ್ಕೊಂಡು ಚೆನ್ನಾಗಿದ್ರೆ ಇಂಥ ಬೈಂಡು ನೀವು ಇದಷ್ಟು ಯಾವ ವರ್ಷ ವರ್ಷನೂ ನಾವು ಕೊಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಹೇಳಿದ್ದೀವಿ. ಬಟ್ ಇದು ಬೈಂಡೇ ಅಲ್ಲ, ನಿಮ್ಗೆ ಬೇಕಾಗಿರೋ ನಮ್ಮ ಆಗಿ ನಮ್ಮ ಕಡೆಯಿಂದ ಆದಷ್ಟು ಆದಷ್ಟು ನಿಮಗೆ ಬ್ಯಾಗ್ಸ್ಗಳಾಗಲಿ, ಬುಕ್ಸ್ಗಳಾಗಲಿ, ಪೆನ್ಗಳಾಗಲಿ ನಮ್ಮಿಂದ ನಿಮಗೆ ವಿತರಣೆ ಮಾಡ್ತೀವಿ, ವರ್ಷ ವರ್ಷ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಅನ್ಕೊಳ್ತಾ ಇದ್ದೀವಿ. ಅದೇ ರೀತಿ ನಾವು ಸ್ಕೂಲಿಗೆ ಬಂದಿರೋದು ಬೇರೆ ರೀತಿಯಿಂದ ಆಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಎಲ್ಲ ಮಾಡ್ದಿರಾ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು. ನಮ್ಮ ತಂದೆ ತಾಯಿ ಎಲ್ಲೋ ಹೋಗಿ ಬಿಸಿಲಲ್ಲಿ ಕಷ್ಟಪಟ್ಟು ದುಡಿದು ನಿಮ್ಗೆ ಕಳಿಸ್ತಾರೆ. ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ಚೆನ್ನಾಗಿ ಬರೀಲಿ ಅಂತ ನಿಮ್ಮ ತಂದೆ ತಾಯಿ ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಗೆ ಕಳಿಸ್ತಾರೆ. ನಿಮ್ಮ ತಂದೆ ತಾಯಿಯನ್ನು ಒಳ್ಳೆ ಹೆಸರು ತಗೊಂಬನ್ನಿ. ಎಲ್ಲೋ ಬೇರೆ ಟೈ ಬೇರೆ ಕೆಟ್ಟ ಕೆಟ್ಟ ಕೆಲಸಗಳು, ಕೆಟ್ಟ ಏನು ಮಾತುಗಳು ಎಲ್ಲ ಬಿಟ್ಬಿಟ್ಟು ನಿಮ್ಮ ಒಳ್ಳೆ ರೀತಿಯಲ್ಲಿ ನಿಮ್ಮ ತಂದೆ ತಾಯಿಗೂ ನಿಮ್ಮ ಗುರುಗಳಿಗೂ ಎಲ್ಲರಿಗೂ ಒಳ್ಳೆ ಹೆಸರು ತಗೊಂಬರ್ಬೇಕು ಅಂತ, ಈ ಆದರ್ಶ ಪ್ರೌಢಶಾಲೆಗೂ ಒಳ್ಳೆ ಹೆಸರು ತರಬೇಕು ಅಂತ ನಮ್ಮ ರಾಮರೆಡ್ಡಿ ಅನ್ನೋರಿಗೆ ಒಳ್ಳೆ ಹೆಸರು ತರಬೇಕು ಅಂತ ನಾವು ಎಲ್ಲರಿಗೂ ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಅಂತ ನೀವು ಚೆನ್ನಾಗಿ ತರ್ತೀರಿ ಅಂತ ನಿಮ್ಮ ನಂಬಿಕೆಯಿಂದನೇ ನಾವು ಬ್ಯಾಂಡು ಮತ್ತು ಪೆನ್ ತೊಗೊಂಬಂದು ನಿಮ್ಗೆ ವಿತರಣೆ ಮಾಡ್ತಾ ಇದ್ದೀವಿ. ಆದಷ್ಟು ನಿಮಗೆ ವರ್ಷ ವರ್ಷ ನಿಮಗೆ ವಿತರಣೆ ಮಾಡಿ ಏನಾದಷ್ಟು ಅದು ನಿಮಗೆ ನಾವು ವಿತರಣೆ ಮಾಡ್ತೀವಿ ಅಂತ ನಿಮ್ಮಲ್ಲಿ ಬೇಡ್ಕೊಂಡು ನಾಲ್ಕು ಮಾತು ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.